ಇಳಗಾಡು ಮೂರ್ದಾರಿ ಇಳಿಗಾಡು ಅಂತಕ್ಕಂಥ ಒಂದು ವಿಚಾರ ಇತ್ತು.
ಹ್ಞೂ ಓಕೆ. ಹಾಂ,
ಅಲ್ಲಿ ಹೆಣ ತಗೊಂಡೋಗಿ ಅಲ್ಲಿ ಇಳಿಸ್ತಾ ಇದ್ರು.
ಕರೆಕ್ಟ್ ಕರೆಕ್ಟ್. ಅಲ್ಲಿ ಮಾತ್ಸ್ತಾರಲ್ವಾ, ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ.
ಹೌದೌದು, ಅದು ಶಾಸ್ತ್ರ ಏನೋ ಇದೆ, ಸಂಪ್ರದಾಯ ಶಾಸ್ತ್ರ. ಹಿಂದೆ ಎತ್ಕೊಂಡಿರೋರು ಮುಂದೆ, ಮುಂದೆ ಹಿಂದೆ ಎತ್ಕೊಂಡಿರೋರು ಹಿಂದಕ್ಕೆ ಹೋಗಿ ಆ ತಲೆ ಬದಲಾಯಿಸಿ ಎತ್ಕೊಂಡು ತಗೊಂಡು ಹೋಗ್ತೀವಿ.
ಇದೇನೋ ಅಲ್ಲಿ ಬದಲಾಯಿಸ್ತಾರೆ. ಸೊ ಈಗಲೂ ಅದು ಮಾಡ್ತಾ ಇದ್ದಾರೆ.
ಈಗಲೂ ಮಾಡ್ತೀವಿ, ಅದು ಇದೆ ಅದು.
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಏನು ಮಾಡ್ತೀವಿ ನಾವು, ಕೂಳು
ಹ್ಞೂ ಹ್ಞೂ
ಹಿಂದೆ ಕೂಳು ತಗೊಂಡೋಗ್ತೀವಲ್ಲ, ಮುಂದೆ ಅನ್ನ ತಗೊಂಡೋಗ್ತೀವಲ್ಲ ಮಡಕೆನಲ್ಲಿ, ಅಲ್ಲಿ ಕುಗ್ತೀವಿ, ಅಲ್ಲಿ ಹೊಡೆದಾಕಿರ್ತೀವಿ.
ಹಾಂ ಹಾಂ, ಹೌದು ಹೌದು ಹೌದು, ಹೊಡೆದಾಕ್ಬಿಡೋದು. ಸೊ ಐತೆ. ಓಕೆ.
ಅದು
ಹ್ಞೂ
ಬೋರ್ಲ್ ಬಿದ್ದಿರ್ತೈತೆ.
ಹ್ಞೂ
ಏನು ಈ ಮಡಕೆ ಪೀಸು, ಬೋಕಿ ಬೋಕಿ ಅಂತ ಹೇಳ್ತೀವಿ, ಮಡಕೆ ಪೀಸು ಅಂತ ಹೇಳೋಣ ಅರ್ಥ ಆಗೋದಕ್ಕೆ.
ಓಕೆ ಓಕೆ, ಕರೆಕ್ಟ್, ಅರ್ಥ ಆಗುತ್ತೆ.
ಅದು ಬೋಕಿ ಅಂದರೆ ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ಈಗ ಆ ಮಡಕೆ ಪೀಸು ಬೋರ್ಲ್ ಬಿದ್ದಿರ್ತೈತೆ.
ಕರೆಕ್ಟು, ಮಡಿಕೆ ಪೀಸು. ಹ್ಞೂ
ಅದನ್ನು
ಹ್ಞೂ
ಮೊದಲನೇದಾಗಿ ಈ ಇವ್ರು ಎತ್ಕೊಂಡು ಹೊಟ್ಟೋದ್ಮೇಲೆ ಆ ಬೋರ್ಲ್ ಬಿದ್ದಿರೋ ಆ ಒಂದು ಪೀಸನ್ನು ಯಾರಾದರೂ ದಾಟಲಿ.
ಹ್ಞೂ ಓಕೆ. ಹಾಂ,
ಈಗ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ, ಹೆಣ ಎತ್ಕೊಂಡೋಗಿ ಅವ್ರು ಇಳಗಾಡಲ್ಲಿ ಇಳಿಸ್ಬಿಟ್ಟು ಅವ್ರ ಶಾಸ್ತ್ರ ಅವ್ರು ಮಾಡಿಬಿಟ್ಟು ಅವ್ರು ಹೊರ್ಟೋಗ್ತಾರೆ. ನಾವು ಹೋಗ್ತೀವಿ, ಅವರು ಹೋಗ್ತಾರೆ.
ಹೌದು ಹೌದು ಹೌದು.
ಈಗ ಅದೇ ಸಮಯಕ್ಕೆ ಸ್ವಲ್ಪ ಕತ್ಲಾಗಿರ್ತೈತೆ, ನಾವು ಹುಲ್ಲೋ ಒಟ್ಟೋ ತಗೊಂಡು ಒಲೆ ಹೊರೆ ಇಟ್ಕೊಂಡು ಮೂಟೆ ಎತ್ಕೊಂಡು ಬರ್ತಾ ಇರ್ತೀವಿ, ನಮ್ಗೆ ಆ ಗಮನ ಇರಲ್ಲ. ಈ ತೂಕ ನಮ್ಮ ಪಾಡಿಗೆ ನಾವು ಮನೆಗೆ ಬರ್ತಾ ಇದ್ದೀವಿ, ದಾಟ್ಕೊಂಡು ಬಂದ್ಬಿಡ್ತೀವಿ.
ನಾರ್ಮಲ್ ಏನೋ ಒಂದು ಹೋಗ್ಬಿಡುತ್ತೆ. ಕರೆಕ್ಟ್. ಓಕೆ.
ಕೆಲವು ಆತ್ಮಗಳು
ಹ್ಞೂ
ಇವರಿಂದ ಬಂದ್ಬಿಡ್ತೈತೆ,
ಸತ್ಯನಾ ಇದು?
ಸತ್ಯ ಇದು, ಬಂದ್ಬಿಡ್ತೈತೆ.
ಓಕೆ.
ಬಂದ ತಕ್ಷಣ ಇನ್ಯಾಕೆ ಹೊಟ್ಟೆ ಊದ್ಕೊಂತು, ಹೊಟ್ಟೆ ನೋವು ಇದ್ದಕ್ಕಿದ್ದಂತೆ ಮೋಷನ್ನು ಸ್ಟಾರ್ಟ್ ಆಗಿಬಿಡ್ತೈತೆ.
ಹ್ಞೂ ಹ್ಞೂ ಹಾಂ, ಓಕೆ.
ತಕ್ಷಣ ಹಾಸ್ಪಿಟ್ಲ್ಗೆ ಹೋಗ್ತೀವಿ ನಾವು. ಮೊದಲನೇದೇನು ಆದ್ಯತೆ ಹಾಸ್ಪಿಟಲ್ ಅಲ್ವಾ, ಮೊದಲ ಆದ್ಯತೆ ಹಾಸ್ಪಿಟಲ್ಗೆ ಹೋಗ್ತೀವಿ, ಔಷಧಿ ತಗೊತೀವಿ, ಏನೋ ಆಯಿತು ಏನೋ ಹೋಯ್ತು ಬರ್ತೀವಿ.
ಹ್ಞೂ ಹೌದು.
ಅದು ಆ ಔಷಧಿ ಪವರಿಂದ ಆ ಊದ್ಕೊಂಡಿರೋಂಥದ್ದೆಲ್ಲ ಕಡಿಮೆ ಆಗಿ ಇದನ್ನು ಬಿಟ್ಬಿಡ್ತೈತೆ.
ಹ್ಞೂ ಹ್ಞೂ
ಯಾಕಂದರೆ ಸ್ವಲ್ಪತ್ತೇ ಇರೋದು, ಸ್ವಲ್ಪ ಹೊತ್ತು ಆಟ ಆಡೋದು ಇದು
ಸೊ ಅಲ್ಲಿ ಪರ್ಮನೆಂಟಾಗಿರಲ್ಲ.
ಇರಲ್ಲ, ಎಲ್ಲಿ ಇರಲ್ಲ ಇದು.
ಓಕೆ.
ಆ ಬಟ್ಟೆ ಇವರಲ್ಲಿ ಸೇರ್ಕೊಂತು ಅಂತ ಅದರ ಅರ್ಥ, ಬಂದು ಹೋಗಿದೆ ಅಂತ.
ಹಾಂ, ಬಂದು ಹೋಗಿದೆ.
ಆಮೇಲೆ ಬರ್ತಾನೆ ಇರ್ತೈತೆ, ಕನೆಕ್ಷನ್ ಆಗಿದೆ ಇದು, ಹಾಂ, ಕಂಟಿನ್ಯೂಟಿ ಆಯಿತು.
ಒಂದು ಸರಿ ಬಂದ ಮೇಲೆ ಮತ್ತೆ ಬರುತ್ತೆ. ಓ
ಆವಾಗ ಏನು ಮಾಡ್ತಾರೆ, ಇದು ಒಂದು ರೀತಿಯಾದಂಥ ದಾಟು, ಇದು ಪ್ರೇತ ದಾಟು ಅಂತೇಳಿ, ಭೂತ ದಾಟು ಇದು.
ಹ್ಞೂ ಹ್ಞೂ ಹೌದಾ? ನೋಡಿ.
ಇಳಿಗಾಡಲ್ಲಿ ಆಗೋದಂಥದ್ದು ಇದು, ಇಳಿಗಾಡಲ್ಲಿ ಆಗಂಥದ್ದು ಇದು.
ಓಕೆ. ಹಾಂ ಹಾಂ.
ಈ ದಾಟು ಇದಕ್ಕೆ ಸರಿಯಾದಂಥ ಭೂತವೈದ್ಯರೇ ಇದಕ್ಕೆ ಪರಿಹಾರ ಕೊಡಬೇಕು.
ಹ್ಞೂ ಓಕೆ, ಪರಿಹಾರ ಕೊಡಬೇಕು. ಹ್ಞೂ
ಮತ್ತೆ ಈ ದಾಟ್ಗಿಟ್ಟು ತೆಗೆದ್ರೆ ಹೋಗೋದಲ್ಲ ಈ ದಾಟು.
ಸೊ ಇದು ಆಟೋಮೆಟಿಕ್ ಅದಷ್ಟಕ್ಕೆ ಬಂದೈತೆ.
ಮೂರು ದಾರಿಗಳಲ್ಲಿ ಆಗ್ತಕ್ಕಂಥ ಒಂದು ವಿಚಾರಗಳಿದು.
ಹ್ಞೂ
ಇದಕ್ಕೆಲ್ಲನೂ ಭೂತವೈದ್ಯರು ಬೇಕೇ ಬೇಕು. ಹಿಂದಿಯಿಂದ ಭೂತವೈದ್ಯರೇ ಕಾಪಾಡಿರೋದು ಜನಗಳನ್ನು.
ಹೌದು,
ಎಷ್ಟೋ ಈ ವಿಚಾರಗಳಿಗೆ ಬಂದು ಒಂದು ಶಾಂತಿ ಮಾಡಿ ಅದಕ್ಕೆ ಏನೇನು ಬೇಕೋ ಅದಕ್ಕೆ ಅನ್ನ, ಇನ್ನೊಂದು ಮತ್ತೊಂದು ಕೋಳಿ ಗೀಳಿ ಎಲ್ಲ ಕೊಯ್ದು ಇದನ್ನು ತಗೊಂಡೋಗಿ ಅದೇ ಮೂರು ದಾರಿನಲ್ಲಿ ಇಡ್ತಾರೆ, ಅಲ್ಲೇ ಇಡ್ತಾರೆ ಇವರು.
ಸೇಮ್ ಅಲ್ಲೇ ಮತ್ತದು ಮತ್ತೊಬ್ಬರಿಗೆ ಹೋಗುತ್ತಾ?
ಮತ್ತೆ ಇನ್ನೊಬ್ರಿಗೆ ಹೋಗುತ್ತೆ ಅದು.
ಸೊ ಇದು ಕ್ಲಿಯರ್ ಮಾಡೋ ಚಾನ್ಸೇ ಇಲ್ಲ.
ಇದು ಇರ್ತಕ್ಕಂಥ ಇಲ್ಲ ಇಲ್ಲ ತೊಂದರೆ ಅನುಭವಿಸ್ತಾನೆ ಇರ್ತಾರೆ.
ಇಲ್ಲಿಂದ ಅಂದರೆ ಒಬ್ಬರಿಂದ ತೆಗಿಯೋದು ಇನ್ನೊಂದು ಕಡೆ ಹೋಗುತ್ತೆ.
ಕ್ಲಿಯರ್ ಅಂದರೆ ಏನಪ್ಪ ಅಂದರೆ ಯಾವಾಗಲೂ ಮೂರು ದಾರಿ ಇರೋ ಪ್ಲೇಸ್ಗೆ ಹೋದಾಗ ಅರಿವಿರಬೇಕು, ಇಷ್ಟ ಇದಕ್ಕೆ ಪರಿಹಾರ.
ಹಾಂ ಹಾಂ, ಜ್ಞಾನ ಇರಬೇಕು ಅಲ್ಲಿ ನೋಡಿಕೊಂಡು. ಸೊ ನಾವು ಹುಷಾರಿರಬೇಕು.
ಇಲ್ಲ ಅಂದರೆ ಬಂತು ಅಂತ.
ಸೊ ಇದು ಬೇರೆ ಆಪ್ಷನಲ್ಲಿ ಇಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ಭೂತವೈದ್ಯರೇ ನೋಡ್ಬೇಕು ಇದನ್ನು. ಇದು ಭೂತವೈದ್ಯರೇ. ಇಲ್ಲ ಅಂದರೆ ಪವರ್ಫುಲ್ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ತಡೆ ಹೊಡಿಸ್ಬೇಕು ಅಲ್ಲಿನೂ.
ಹಾಂ, ಓ ಓಕೆ.
ಇವಾಗ ಮಾರಮ್ಮನು, ಕಾಟೇರಮ್ಮನು, ಗಂಗಮ್ಮನು ಈ ಥರ ಎಲ್ಲ ಇರ್ತಾರೆ.
ಹ್ಞೂ, ಹೌದು,
ಅಲ್ಲಿ ಹೋಗಿ ಆ ತಾಯಿಗೊಂದು ಬಲಿ ಕೊಡಬೇಕು ಕೋಳಿ.
ಓಕೆ.
ನಮಗೆ ತೊಂದರೆ ಆಗಿದೆ ತಾಯಿ, ನೀನು ನೋಡ್ಕೋಬೇಕು ಅಂತೇಳಿ ಅವ್ರಿಗೊಂದು ಅನ್ನ, ಅದಕ್ಕೇನೇನು ಬೇಕು ಶಾಂತಿ ಮಾಡಿ ಹಾಕಿ ಒಂದು ಬಲಿ ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಬರ್ಬೇಕು.
ಹ್ಞೂ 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 ಹ್ಞೂ
ಅದು ಒಂದು ಸಾರಿಗೆ ಆಗಲ್ಲ ಅದು.
ಹಾಂ, ಪದೇ ಪದೇ.
ಯಾಕಂದರೆ ದೇವಾಲಯದಲ್ಲಿ ಪರ್ಪಸ್ ಆಗಿ ಇವರೇ ಅಂತಲ್ಲ, ಎಷ್ಟೋ ಜನ ಭಕ್ತರಿರ್ತಾರೆ.
ಹಾಂ, ಕರೆಕ್ಟ್.
ಆಕೆ ದೃಷ್ಟಿ ಯಾರ ಮೇಲಿದ್ದರೆ ಅವ್ರು ಕ್ಲಿಯರು.
ಹ್ಞೂ,
ಅದು ಒಂದು ವಾರ ಹೋಗ್ಬೇಕು, 2 ವಾರ ಹೋಗ್ಬೇಕು, ಅಥವಾ ಹಿಂಗೆ ಇದು ಕಂಟಿನ್ಯೂಸ್ ಇದು ಹೋಗಬೇಕು.
ಕ್ಲಿಯರ್ ಆಗೋವರೆಗೂ ಹೋಗಬೇಕು.
ಭೂತವೈದ್ಯರು ಅಂದರೆ ಹಂಗಲ್ಲ, ಒಂದು ಸಾರಿ ಇವರು ತಿಳ್ಕೊಂಡು ವಿಷಯ ಅದನ್ನು ಮಾಡಿದಾರೆ ಅಂದರೆ ಕ್ಲಿಯರ್ ಆಗ್ತದೆ.
ಓಕೆ. ಹ್ಞೂ ಹ್ಞೂ,
ಇದು ಭಯಂಕರವಾದಂಥ ವಿಚಾರ. ನಾನಾ ರೀತಿಯಾದಂಥ ಹಿಂಸೆ.
ಸೂಪರ್. ಹ್ಞೂ,
ಹಾಸ್ಪಿಟ್ಲಲ್ಲಿ ಅರಿವಾಗಲ್ಲ, ಎಲ್ಲ ನಾರ್ಮಲ್ ಇರುತ್ತೆ, ನೋವಿರುತ್ತೆ.
Correct correct.
ಸ್ವಾಮಿ ನನಗೆ ಮೊಣಕಾಲುಗಳಾಗಲ್ಲ, ಸೊಂಟ ಆಗಲ್ಲ, ಹೊಟ್ಟೆ ನೋವು, ಅವರು ಸ್ಕ್ಯಾನ್ ಮಾಡಿದಾಗ ನಾರ್ಮಲ್ ಇರುತ್ತೆ.
ಹ್ಞೂ, ಅಂದರೆ ಟೆಕ್ನಾಲಜಿನಲ್ಲಿ ಏನು ತೋರಿಸಲ್ಲ ಅದರದ್ದು.
ಇದು ತೋರಿಸಲ್ಲ, ಇದು ನಿಗೂಢ, ಇದು ಅಗೋಚರವಾದಂಥ ಶಕ್ತಿಗಳಿವು, ಅಗೋಚರ, ಇದು ಕಾಣಲ್ಲ.
ಹ್ಞೂ ಹ್ಞೂ. ಸೊ ಇದು 100% ಇದು ಎಫೆಕ್ಟ್ ಐತೆ ಅಂತ ಕ್ಲಿಯರ್ ಆಯ್ತು. ಮತ್ತೆ ಹಂಗಿದ್ರೆ ಅಂದರೆ ಇದು ಯಾರಾದರೂ ಮೂರು ದಾರಿ ಇರೋ ಕಡೆ ಓಡಾಡಬೇಕಾದ್ರೆ ಅವರಷ್ಟು ಅವರ ಅರಿವಿರಬೇಕು.
ಮೊದಲನೇ ಪರಿಹಾರ ಅರಿವಿದ್ದು ಓಡಾಡೋದು, ಎರಡನೇ ಪರಿಹಾರ ಭೂತವೈದ್ಯರೆ.
ಹ್ಞೂ, ಹೌದು, ಮತ್ತು ಎಚ್ಚರಿಕೆಯಿಂದ ಇರಬೇಕು. ಸೊ ಸೊ
ಈಗ ಮೊಣಕಾಲು ನೋವು, ಮಂಡಿ ನೋವು ಅಂತ ಎಷ್ಟು ಜನಕ್ಕಿದೆಯೋ ಇದರಲ್ಲಿ ಸುಮಾರು ಜನಕ್ಕೆ ಇದು ಕಾಡ್ತಾ ಇರುತ್ತೆ.
ಓಕೆ ಸರ್.
ಅವರೆಲ್ಲ ಸೇರಿ ಸಾಧ್ಯವಾದಷ್ಟು ಹಳೆ ಸಂಪ್ರದಾಯದಲ್ಲಿ ದಾಟು ತೆಗೆಸ್ಕೋಬೇಕು.
ಹ್ಞೂ,
ಆಮೇಲೆ ಅದಕ್ಕೆ ಸರಿ ಹೋಗದಿದ್ದರೆ ಯಾರನ್ನಾದರೂ ಭೂತವೈದ್ಯರು ನೋಡಬೇಕು.
ಸೊ ಇದೇ ಪರಿಹಾರ ಫೈನಲ್.
ಇದೇ ಪರಿಹಾರ, ಖಂಡಿತ ಇದೇ ಪರಿಹಾರ.
ಸೊ ಒಳ್ಳೇದಾಯಿತು. ಆಮೇಲೆ ನಾನು ನೀವು ಹೇಳಿದ ಮೇಲೆ ನನಗೆ ಇನ್ನೊಂದು ಫ್ಲ್ಯಾಶ್ ಆಯಿತು ಹಾಗೇ.
ಹೇಳಿ.
ಏನಂದರೆ ಇವಾಗ ನೀವು ಈಗ ಯಾರದೋ ಒಬ್ಬರ ದೇಹದಲ್ಲಿ ಒಂದು ಆತ್ಮ ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳಿದ್ರಿ.
ಹ್ಞೂ
ಯಾವುದೋ ಒಂದು ಇವಾಗ ಹಿಂಗೆ ದಾಟ್ತೋ ಇನ್ನೊಂದು ಏನೋ ಒಂದು ಹೆಚ್ಚು ಕಮ್ಮಿ ಆದಾಗ ಈಸಿಯಾಗಿ ಇನ್ನೊಬ್ಬರ ದೇಹಕ್ಕೆ ಒಂದು ಆತ್ಮ ಹೋಗಿ ಜಾಯ್ನ್ ಆಗಿಬಿಡ್ತು, ಸೇರಿಬಿಡ್ತು ಅಂತ ಹೇಳ್ತೀರ, ಅದು ಹೇಳಿದ್ರಿ.
ಹ್ಞೂ
ಸೊ ಇದು ಅದು ಅದು ಸರಿಯೇ. ಅದಾದಮೇಲೆ ಕೆಲವರು ದೇಹದಲ್ಲಿ ಆತ್ಮಗಳು ಇದ್ದಾವೆ, ನಾರ್ಮಲಾಗಿ ಅವ್ರಿಗೆ ಆತ್ಮಗಳಿಂದ ತೊಂದರೆಗಳಾಗ್ತಾಯಿದೆ.
ಹ್ಞೂ
ಸೊ ಇಂಥ ಆತ್ಮಗಳನ್ನ ದೇಹದಿಂದ ನಾವು ದೇಹದ ಒಳಗೆ ಆತ್ಮಗಳನ್ನ ಪ್ರವೇಶ ಮಾಡಬಾರ್ದು, ಅದನ್ನು ತಡಿಬೇಕು, ಬರದೇ ಇರೋ ಥರ ತಡಿಬೇಕು ಒಂದು, ಬಂದಿರೋಗಳನ್ನ ಕಳಿಸ್ಕೊಡ್ಬೇಕು.
ಹ್ಞೂ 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 ಕಳಿಸ್ಕೊಡ್ಬೇಕು.
ಇದಕ್ಕೇನು ಪರಿಹಾರ ಐತೆ ಸರ್?
ಆಕಸ್ಮಿಕವಾಗಿ ಎಲ್ಲೇ ಪ್ರಯಾಣ, ಯಾವುದೇ ಒಂದು ಊಟ, ಯಾವುದೇ ಒಂದು ತಿಂಡಿ,
ಹೌದು. ಹ್ಞೂ
ನಾವು ಉಪಯೋಗಿಸಿ ಹೋಗ್ತಾ ಇರಬೇಕಾದ್ರೆ ಈ ಆತ್ಮಗಳು ನಮ್ಮಲ್ಲಿ ಸೇರ್ಕೊಳ್ತವೆ, ಅವು ಸೇರ್ಕೋಬಾರ್ದು.
ಹ್ಞೂ ಹ್ಞೂ ಹೌದು.
ಈಗ
ಹ್ಞೂ
ಒಂದು ಊರಿಂದ ಒಂದು ಊರಿಗೆ ಈ ಕೆಲವು ವಸ್ತುಗಳನ್ನು ತಗೊಂಬರ್ತಾರೆ.
ಹ್ಞೂ
ಈಗ ನಾವು ಸಿಟಿಯಲ್ಲಿದ್ದೀವಿ, ನಾವು ಇಲ್ಲೇ ಹೋಗಿ ತಂದ್ಕೊಳ್ತೀವಿ.
ಸರಿ.
ಕೆಲವರು ಇವತ್ತೂ ಎಷ್ಟೋ ಹಳ್ಳಿಗಳು ಟೌನ್ಗೆ ತುಂಬ ದೂರ ದೂರವಾಗಿರ್ತಕ್ಕಂಥ ವಿಲೇಜಸ್ ಇದ್ದಾವೆ, ನಡ್ಕೊಂಡು ಹೋಗೋಂಥ ಹಳ್ಳಿಗಳಿದ್ದಾವೆ, ವೆಹಿಕಲಲ್ಲಿ ಹೋಗೋಂಥ ಹಳ್ಳಿಗಳಿದ್ದಾವೆ, ಬೇಕಾದಷ್ಟು ಇದ್ದಾವೆ.
ಹ್ಞೂ ಇದ್ದಾವೆ. ಹ್ಞೂ ಇದ್ದಾವೆ.
ನಮಗೆಲ್ಲ ಎಲ್ಲಿ ಸಿಗಬೇಕು ಅಂದರೆ ಅಲ್ಲೇ ಸಿಗೋದು, ಇವಾಗ ಎಲ್ಲಂದ್ರೆ ಅಲ್ಲಿ ಸಿಗಲ್ಲ.
ಕರೆಕ್ಟ್.
ಆಗ ಇದರಲ್ಲಿ ಮೀನು, ಫಿಶ್,
ಹ್ಞೂ ಓಕೆ.
ಮೀನು ತಗೊಂಡು ಬರಬೇಕಾದ್ರೆ
ಹ್ಞೂ
ಸಾಮಾನ್ಯವಾಗಿ ಭೂತಚೇಷ್ಟೆ ಆಗ್ಬಿಡ್ತೈತೆ ಮಾಂಸಕ್ಕೆ.
ಹ್ಞೂ ಮಾಂಸಕ್ಕೆ, ಅದರಲ್ಲೂ ಮೀನು ಮಾತ್ರ.
ಅಲ್ಲಲ್ಲ, ಇದಕ್ಕೆ ಫಿಶ್ಗೆ ಜಾಸ್ತಿ ಆಗುತ್ತೆ, ಮೀನಿಗೆ ಜಾಸ್ತಿ ಆಗುತ್ತೆ ಒಂದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಪಿಗ್ಗು, ಹಂದಿ ಮಟನ್ಗೆ ಜಾಸ್ತಿ ಆಗುತ್ತೆ.
ಹಂದಿ, ಓ ಓ
ಇದಕ್ಕೆ ಎರಡಕ್ಕೂ ಹೆಚ್ಚಿಗೆ ಆಗುತ್ತೆ ಕಜ್ಜಾಯ,
ಸ್ವೀಟು,
ಸ್ವೀಟಲ್ಲಿ ಕಜ್ಜಾಯ.
ಕಜ್ಜಾಯ. <laughs> ಇದು ಕೇಳ್ಪಟ್ಟಿದ್ವಿ ಯಾರೋ ನಮ್ಮ ಅಜ್ಜರ ಕಾಲಗಳಲ್ಲಿ ಹೇಳೋರು.
ಅದಾದ ಮೇಲೆ ನಾವು ಈ ಕೆರೆ ಕಟ್ಟೆಗಳು ಕೋಡಿ ಹೋದಾಗ ದೇವಾಲಯಗಳಿಗೆ ದೀಪಗಳು ಅಂತ ಮಾಡ್ತೀವಿ, ತಂಬಿಟ್ಟು.
ಹೌದು. ಹಾಂ, ತಂಬಿಟ್ಟು, ಎಸ್,
ಇದಕ್ಕೇನು ಜಾಸ್ತಿ ಬರ್ತೈತೆ
ಜಾಸ್ತಿ. ಓಕೆ. ಹಾಂ ಹಾಂ
ಒಂದು. ಐದನೇದಾಗಿ ಇದು 4 ಪಾಯಿಂಟ್ ಆಯಿತು.
ಹ್ಞೂ ಹ್ಞೂ
ಪಿಗ್ಗು, ಫಿಶ್ಶು, ಕಜ್ಜಾಯ, ತಂಬಿಟ್ಟು 4 ಆಯಿತು.
ಹೌದು, ತಂಬಿಟ್ಟು.
ಐದನೇದಾಗಿ ಹೆಣ್ಮಕ್ಕಳು
ಹ್ಞೂ
ಮಧ್ಯಾಹ್ನದ ಸಮಯ, ಮಧ್ಯಾಹ್ನ ಅಂದರೆ 12ರಿಂದ 2 ಗಂಟೆ ಒಳಗಡೆ ಒಂದು 2 ಅವರ್ ಅವು ಸಂಚಾರ, ಆತ್ಮಗಳ ಒಂದು ಸಂಚಾರ.
ಹ್ಞೂ ಓಕೆ, 2 ಅವರ್. ಹಾಂ. ಹ್ಞೂ ಹ್ಞೂ
ಆದ ಆ ಸಮಯದಲ್ಲಿ ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಕುಂಕುಮ ಅರಿಶಿನ ಚೆನ್ನಾಗಿ ಹಚ್ಕೊಂಡು ಕೂದಲು ಜಡೆ ಹಾಕದೆ ಒಂದು ಸಣ್ಣದೊಂದು ಹೂವು ಇಟ್ಕೊಂಡು ಅವರು ತೋಟದ ಕಡೆ ಇನ್ನೊಂದು ಕಡೆ ಮರದ ಕಡೆ ಏನೋ ದನ ಕರ ಇನ್ನೊಂದು ಮತ್ತೊಂದು ಅಂತೇಳಿ ಅರ್ಜೆಂಟಾಗಿ ಹೋಗ್ತಾ ಇರ್ತಾರೆ.
ಹ್ಞೂ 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 ಓಕೆ.
ಇವರು ಅರ್ಜೆಂಟಾಗಿ ಸ್ನಾನ ಮಾಡಿದ್ರು, ಬಟ್ಟೆ ಹಾಕ್ಕೊಂಡ್ರು, ಇಷ್ಟು ಮಾಡಿಕೊಂಡು ಅರ್ಜೆಂಟಾಗಿ ಓಡ್ ಬಂದ್ಬಿಡೋಣ, ಬಟ್ಟೆ ಒಗಿಬೇಕು, ತೋಟದಲ್ಲಿ ಊಟ ಕೊಡಬೇಕು, ಇಲ್ಲ ಮಕ್ಕಳು ಕರ್ಕೊಂಬರ್ಬೇಕು, ಇನ್ನೊಂದು ಏನೋ ಒಂದು ಮತ್ತೊಂದು ಏನೋ ಒಂದು ಇರ್ತದೆ ಕೆಲಸ ಪಾಪ.
ಹಾಂ, ಏನೋ ಒಂದು. ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ತಕ್ಷಣ ಅರ್ಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಕೊಂಡು ಒಳ್ಳೆ ಲಕ್ಷ್ಮೀದೇವಿ ಥರ ಈ ಜಡೆ ಎಲ್ಲ ಬಿಟ್ಬಿಟ್ಟು ಆ ನೀರು ಹಂಗೆ ಇರ್ತವೆ, ಅರ್ಜೆಂಟ್ ಹೋಗ್ಬೇಕಲ್ವಾ, ಟೈಮ್ ಆಯಿತು, ಸ್ಕೂಲ್ ಹತ್ರ ಓಡೋಗ್ಬೇಕು, ಮಕ್ಕಳು ಕರ್ಕೊಂಬರ್ಬೇಕು.
ಹ್ಞೂ ಗಾಳಿಗೆ ಆರಲಿ. ಹೌದು ಹೌದು. ಓಕೆ.
ಅವರು ಏನೋ ಒಂದು ಇರ್ತದೆ.
ಹ್ಞೂ ಹ್ಞೂ
ಇದು ಯಜಮಾನರು ತೋಟದಲ್ಲಿ ನೀರು ಕಟ್ತಾ ಇರ್ತಾರೆ, ಅವ್ರಿಗೆ ಕಾಫಿ ಕೊಡಬೇಕು, ಅರ್ಜೆಂಟ್ ಕೊಟ್ಬಿಟ್ಟು ಬರೋಣ ಅಂತ ಏನೋ ಇರ್ತೈತೆ.
ಏನೋ ಒಂದಿರುತ್ತೆ. ಸರಿ.
ಅಂಥ ಸಮಯದಲ್ಲಿ ಏನಾಗ್ತದೆ ಅಂದರೆ ಕೆಲವು ಆತ್ಮಗಳು ಆಯುಷ್ಯ ತೀರದೆ ಹೋಗ್ಬಿಟ್ಟಿರ್ತಾರೆ ಹೆಣ್ಮಕ್ಳು.
ಅರ್ಧ ವಯಸ್ಸಲ್ಲಿ.
ಅರ್ಧ ಕಾಲು ಮುಕ್ಕಾಲು 20 ವರ್ಷಕ್ಕೆ ಹೋಗ್ಬಿಟ್ಟಿರ್ತಾರೆ, ಸೂಸೈಡ್ ಮಾಡ್ಕೊಂಡಿರ್ತಾರೆ, ಅಂಥವರೆಲ್ಲ ಇರ್ತಾರೆ.
ಕರೆಕ್ಟ್, ಸೂಸೈಡ್ ಕೇಸು ಇರ್ತಾರೆ.
ಅಂಥವು ಇಂಥವ್ರು ನೋಡಾಗ ಅವ್ರಿಗೆ ಆಸೆ ಆಗ್ತೈತೆ, ನಾನು ಹಿಂಗಿರ್ತಾ ಇದ್ನಲ್ಲ, ನಾನು ಹಿಂಗಿರ್ಬೇಕಾಗಿತ್ತಲ್ಲ, ನಂದು ಅಂತರ್ಪಿಚಾಚ ಆಗೋಯ್ತಲ್ಲ ನನ್ನ ಆತ್ಮ ದೇವರೇ ಅಂತೇಳ್ಬಿಟ್ಟು ಏನು ಮಾಡ್ತದೆ ಇವರಿಗೆ ಕಾರಣಾಂತರವಾಗಿ ಯಾವಾಗ ಆಗಲ್ಲ, ಏನೋ ರೇರ್ 1000ಕ್ಕೋ 100ಕ್ಕೋ ಒಂದು ಸಾರಿ ಅಟ್ಯಾಕ್ ಆಗ್ಬಿಡ್ತದೆ.
ಓಹೋ. ಹಾಂ. ಓಕೆ. ಹ್ಞೂ. ಓ ಹೋ ಹೋ ಹೋ.
ಅದು ಬಂತು ಅಂತ.
ಹ್ಞೂ.
ಈಗ ನಾನು ಮೊದಲು ಹೇಳಿದ್ನಲ್ಲ, ಈ 4 ವಸ್ತುಗಳು ತಗೊಂಬರ್ಬೇಕಾದ್ರೆ ಇದಕ್ಕೂ ಅಟ್ಯಾಕ್ ಆಗ್ತವೆ.
ಅದು ಕಾಮನ್, ಅದು ಬೇರೆ ಇದು ಬೇರೆ.
ಬರೀ ಅದು ಬೇರೆ, ಇದು ಇದು ಹೀಗೆ, ಇದು ಹೀಗೆ, ಅದು ಹಾಗೆ. ಅದು ಏನಪ್ಪ ಅಂದರೆ ಇವರು ಒಂದು 2 ಕಿಲೋಮೀಟ್ರಿಂದ ಮಟನ್ ತಂದರು,
ಹ್ಞೂ
ಅದಕ್ಕೆ ಅದು ಭೂತ ಚೇಷ್ಟೆ ಆಗಿದೆ ಅಂತ ಇಟ್ಕೊಳ್ರಿ.
ಹ್ಞೂ.
ಅದು ಆಸೆ ಪಡುತ್ತಂತೆ,
ಓ, ತಿನ್ನೋಕ್ಕೆ.
ಆಸೆ ಪಡುತ್ತೆ ತಿನ್ನೋಕೆ ಅಂತಲ್ಲ, ಅದಕ್ಕೆ ದೇಹ ಎಲ್ಲಿದೆ ತಿನ್ನೋಕೆ, ಬರೀ ಅದು ಆತ್ಮ ಅದು.
ಹಾಂ. ಹೌದು ಹೌದು.
ಈಗ ಅಲ್ಲಿ ಗಿಡದಲ್ಲಿ ಹೂವು ಇದೆ, ಚೆನ್ನಾಗಿದೆ ಅನಿಸುತ್ತೆ ನಮಗೆ,
ಹ್ಞೂ. ಆ ಥರ. ಹ್ಞೂ
ಕಿತ್ಕೋಬೇಕಾಗಿತ್ತು ಅನಿಸುತ್ತೆ ನಮಗೆ, ಕೈನೂ ಇಡ್ತೀವಿ.
ಹ್ಞೂ.
ಆ ರೀತಿಯಾಗಿ ಏನು ಮಾಡ್ತಾವೆ ಅಂದರೆ ಇವು ಇದರ ಬಗ್ಗೆ ಮನಸ್ಸು ಕೊಡ್ತವೆ.
ಓಹೋ.
ಈ ಆತ್ಮ ಕೊಟ್ಟಾಗ ಏನಾಗ್ತದೆ, ಆ ಮಟನ್ ತರ್ತಾರೆ ಇವರು, ಮನೆಯಲ್ಲಿ ತುಂಬ ನೀಟಾಗಿ ಸಾರು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ರುಚಿ ಇರಲ್ಲ, ಅದು
ಹ್ಞೂ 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 ಹ್ಞೂ.
ಟೇಸ್ಟ್ ಕಳ್ಕೊಂಬಿಟ್ಟಿರ್ತೈತೆ ಪಕ್ಕಾ.
ಓಕೆ. ಹಾಂ.
ಟೇಸ್ಟ್ ಕಳ್ಕೊಂಡಿದೆ ಅಂದರೆ ಇದಕ್ಕೆ ಏನೋ ಆಗಿದೆ ಅಂತ.
ಎಫೆಕ್ಟ್ ಆಯಿತು.
ಕೆಲವರು ತಿಳಿದಿರೋ ಹೆಣ್ಮಕ್ಳು, ಆ ಹಳಬರು ಹೆಂಗಸರು ಆ ತಂದ ತಕ್ಷಣವೇ ದೃಷ್ಟಿ ತೆಗಿತಾರೆ. ಅದಕ್ಕೆ ಒಂದು ಪೀಸ್ ಬಿಸಾಕ್ತಾರೆ ನಾಯಿಗೆ.
ಹ್ಞೂ. ಆಚೆ ಹೋಗ್ಬಿಡಲಿ ಅಂತ ಅದ್ರದ್ದೇನಾಯಿತು.
ಒಂದು ಪೀಸ್ ತಂದ ತಕ್ಷಣ ಒಂದು ಪೀಸ್ ಬಿಸಾಕ್ತಾರೆ ನಾಯಿಗೆ, ನಾಯಿಗೆ ಹೋಗಿ ಆಚೆ ಬಿಸಾಕ್ತಾರೆ.
ಹಾಂ.
ತದನಂತರ ಉಪ್ಪು ಇಳಿ ತೆಗೆದು ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿ ಮತ್ತೆ ಮಡಿಕೆಯಲ್ಲಿ ಸಾರು ಬೇಯ್ತಾ ಇರಬೇಕಾದ್ರೆ ದೃಷ್ಟಿ ತೆಗಿತಾರೆ. ಅದಕ್ಕೆ ಗೊತ್ತಿರೋರು ಏನು ದೃಷ್ಟಿ ತೆಗಿತಾರೆ ಅಂತ ಕೇಳ್ರಿ ಹೇಳ್ತೀನಿ.
ಗೊತ್ತಿರೋರು. ಹ್ಞೂ.
ನಾವು ತಿಳ್ಕೊಂಡಿದ್ದೀವಿ ವಿಚಾರ, ನಾವು ಮಾಡಿಲ್ಲ, ಆಮೇಲೆ ನನ್ನನ್ನೆಲ್ಲ ಟೀಕೆ ಮಾಡ್ತಾರೆ.
ಹಾಂ, ಓಕೆ.
ಆಗಿನ ಕಾಲದಲ್ಲಿ ಎಲ್ಲರೂ ಈ ಸೌದೆಯಲ್ಲಿ ಒಲೆ, ಒಂದು ಕತ್ತಿ, ಚಾಕು, ಕುಡ್ಗೋಲು, ಚಾಕು ಏನೋ ಒಂದು ಆ ಬೆಂಕಿಯಲ್ಲಿ ಇಡೋರು.
ಒಲೆ. ಹೌದು. ಕುಡ್ಗೋಲು ಇಲ್ಲ ಚಾಕು. ಹಾಂ.
ಆ ಬೆಂಕಿಯಲ್ಲಿ ಇಟ್ಟು ಬಿಸಿ ಆಗೋದು ಅದು.
ಓಕೆ.
ಅದನ್ನ ಎತ್ತಿ ಸಾರಲ್ಲಿ ಇಡ್ತಾರೆ ಸುರ್ರು ಅಂತ.
ಡೈರೆಕ್ಟ್ ಇಟ್ಬಿಡೋದು.
ಇವು ಬೆಂದಿರೋ ಕಾದಿರೋದನ್ನು ಸಾರಲ್ಲಿ ಇಟ್ಟರೆ ಏನಾಗ್ತದೆ, ಬಿಸಿ ತಣ್ಣೀರಲ್ಲೇ ಸುರ್ರು ಅಂತ ಅದು ಆರೋಗ್ತದೆ.
ಉರ್ರ ಅಂತ ಇದಾಗ.
ಅದರಲ್ಲಿ ಒಂದು ಎರಡು ಪೀಸ್ ಮೆತ್ಕೊಂತೈತೆ ಅದು ಚಾಕುಗೆ, ಅದನ್ನು ತೆಗೆದು ಬಿಸಾಕ್ತಾರೆ ನಾಯಿಗೆ.
ಕರೆಕ್ಟ್. ಹಾಂ ಹಾಂ ಹಾಂ. ಓಕೆ.
ತಿಳಿದಿರೋಂಥ ತುಂಬ ತಿಳಿದಿರೋರು, ಅಳಬರು, ದೊಡ್ಡೋರು, ದೊಡ್ಡ ಹೆಣ್ಮಕ್ಳು, ಅವರು ದೊಡ್ಡೋರು, ಅಜ್ಜಿಗಳು, ಅವ್ರಿಗೆ ಗೊತ್ತಿರ್ತೈತೆ, ಅನುಭವ ಆಗಿರ್ತದೆ ಅವ್ರಿಗೆ.
ಈ ಥರ ಮಾಡ್ತಾರೆ ಅಜ್ಜಿಗಳು. ಅನುಭವಸ್ಥರು ಅನ್ಬೋದು. ಹಾಂ.
ಅದನ್ನು ತಿಂದರೆ, ಹಂಗೆಲ್ಲ ಮಾಡ್ದಿರೋ ತಿಂದರೆ ಏನಾಗ್ತದೆ ಅಂದರೆ ಅದು ರುಚಿನೂ ಇರಲ್ಲ, ಆಮೇಲೆ ಎಲ್ಲರಿಗೂ ಒಂಥರ ಲೂಸ್ ಮೋಷನ್ನು, ಹೊಟ್ಟೆ ನೋವು, ಇಲ್ದಿದ್ದಂಥ ಬಾಧೆಗಳು ಎಫೆಕ್ಟ್.
ಎಫೆಕ್ಟ್ ಆಗುತ್ತೆ.
ಅದು ಒಂದು 2-3 ದಿನ ಅದು ಹಾಗೇ ಕಾಡಿಸ್ತಾ ಇರ್ತದೆ ಅವ್ರಿಗೆ.
ಹ್ಞೂ. ಹಾಂ.
ಆ ಬಾಧೆಗಳಿಗೋಸ್ಕರ ಇದನ್ನು ಮಾಡ್ಕೊತಾರೆ.
ಓಕೆ.
ಅದು ಈ ವಸ್ತು ಮೇಲೆ ಬಂದರೆ ಇದಾಯಿತು, ಈ ಫಿಶ್ ಆಗ್ಬೋದು, ಕಜ್ಜಾಯ ಆಗ್ಬೋದು, ತಂಬಿಟ್ಟು ಆಗ್ಬೋದು, ಮಟನ್ ಏನಕ್ಕೆ ಆಗಲಿ, ವಸ್ತು ಮೇಲೆ ಬಂದರೆ ಹಂಗಾಯ್ತು.
ಸರಿ. ಓಕೆ. ಓಕೆ.
ಕೆಲವೇನು ಮಾಡ್ತವೆ, ಮನುಷ್ಯನ ಅಟ್ಯಾಕ್ ಮಾಡ್ತವೆ. ಮನುಷ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಅಂತ ಇಟ್ಕೊಳ್ರಿ ಅವ್ರಿಗೆ, ಲವಲವಿಕೆಯಿಂದ ಕಳಕಳೆಯಿಂದ ಗಂಡಸರೇ ಆಗಲಿ, ಇವ್ರಿಗೆ ಬಂದ್ಬಿಡ್ತಾವೆ, ಇವರಿಂದ ಬಂದ್ಬಿಡ್ತಾವೆ ಅದು.
ನೀವು ಹೇಳಿದ್ರಿ ಆಗಲೇ. ಓ ಓ ಹೋ. ಹಾಂ.
ಈಗ ಹೆಂಗೆ ಬರುತ್ತೆ, ಬರಬಾರ್ದು ಅಂತ ನೀವು ಹೇಳಿದ್ರಿ.
ಹೌದು, ತಡಿಬೇಕು.
ಹೆಂಗೆ ಬರುತ್ತೆ ಅನ್ನೋದಕ್ಕೆ ಇದು ಪಾಯಿಂಟು.
ಓಕೆ.
ಬರಬಾರ್ದು ಅಂದರೆ ಏನೇ ನಾವು ತೊಗೊಂಬರ್ತಾ ಇದ್ದೀವಿ, ಏನೇ ಒಂದು ಬಂತು. ಆಗ ಇವರಲ್ಲಿ
ಹ್ಞೂ
ಇವರು ಭಗವಂತನ ಭಕ್ತರಾದರೂ ಆಗಿರ್ಬೋದು, ಆಗಿರಬೇಕು.
ಓಕೆ
ಈಗ ವಸ್ತು ತರ್ತಾ ಇರ್ತಕ್ಕಂಥವ್ರು ಭಗವಂತನ ಮೇಲೆ ವಿಪರೀತವಾದಂಥ ಭಕ್ತಿ ಇರ್ತಕ್ಕಂಥವನು, ಧೈರ್ಯ ಸ್ಥೈರ್ಯ ಇರ್ತಕ್ಕಂಥವನು ಆಗಬೇಕು.
Okay okay.
ಯಾವುದೇ ಒಬ್ಬ ಭಗವಂತ, ಆಂಜನೇಯ ಆಗ್ಬೋದು, ನರಸಿಂಹ ಆಗ್ಬೋದು, ಇನ್ನೊಂದು ಆಗ್ಬೋದು, ಏ ದೇವರಿದ್ದಾನಪ್ಪ ಎಲ್ಲ ನೋಡ್ಕೊತಾನೆ ಅಂತ ಭಗವಂತನ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಾ ಇರೋನಾಗಬೇಕು. ಅಲ್ಲಿಗೆ ಬರಲ್ಲ ಅವು.
ಹಾಂ, ಅಲ್ಲಿ ಸೊ ಅಲ್ಲೇ ತಡೆಯುತ್ತೆ ಅದು.
ದೇವರು ಹೆಸರು ಹೇಳಿದರೆ ಅವನು ಬರಲ್ಲ, ತಡೆಯುತ್ತೆ ಅವು. ಇದು ಖಂಡಿತ.
ಹಾಂ ಹಾಂ,
ಅದರಲ್ಲಿ ನಮ್ಮ ಹಳಬರು ಅಥವಾ ತರಬೇಕಾದ್ರಂಥ ವಸ್ತುಗಳನ್ನು ಒಂದು ಲೋಹ, ಕಬ್ಬಿಣದ ಲೋಹ, ಒಂದು ಮಳೆ, ಎರಡು ಕರಿ, ಸುಟ್ಟಿರ್ತಕ್ಕಂಥ ಒಂದು ಎರಡು ಕರಿ ಇಜ್ಜಿಲು ಅದರಲ್ಲಿ ಹಾಕ್ಕೊಂಡು ಬರ್ತಾಯಿದ್ರು.
ಕಬ್ಬಿಣ. ಹಾಂ, ಓಕೆ. ಹ್ಞೂ, ಇದ್ದಿಲು. ಹ್ಞೂ ಹ್ಞೂ
ಯಾಕೆ ಬರ್ತಾಯಿದ್ರು? ಇಜ್ಜಿಲು ಅಂದರೆ ಇದು ಕಪ್ಪು ಚುಕ್ಕೆ, ಅದು ಕಾಟಿಗೆ.
ಹ್ಞೂ ಹ್ಞೂ ಹ್ಞೂ, ಕಾಟಿಗೆ ಥರ ದೃಷ್ಟಿ ತೆಗೆದು.
ಕಾಟಿಗೆ ಇವಾಗ ಒಂದು ಕಪ್ಪಿಟ್ಕೊಳ್ಳಿ, ಅದು ಅಲ್ಲಿ ಬರಲ್ಲ.
ಓಕೆ.
ಈ ಮೊಳೆ ಹಾಕೋದು ಏನಕ್ಕಪ್ಪ ಅಂದರೆ ಈ ಲೋಹ ಶನಿಗೆ ಸಂಬಂಧಪಟ್ಟಿದ್ದು,
ಶನಿ ಶಕ್ತಿ.
ಶನಿ ಶಕ್ತಿ ಇದು, ಮಹಾನುಭಾವನ ಶನೇಶ್ವರನ ಒಂದು ಶಕ್ತಿ ಅದು.
ಓಹೋ, ಓಕೆ.
ಈ ಕಬ್ಬಿಣದ ಲೋಹ ಅಂತಕ್ಕಂಥದ್ದು ಶನೇಶ್ವರನ ಶಕ್ತಿಯ ಮಹಾನುಭಾವಂದು.
ಹಾಂ,
ಅದು ನಾವು ಆಯಪ್ಪನ ನೆನೆಸ್ಕೊಂಡೇ ಮಳೆ ಹಾಕ್ಕೊಳ್ರಿ, ನೆನೆಸ್ಕೊಂಡಾದರೂ ಹಾಕ್ಕೊಳ್ರಿ, ಆಯಪ್ಪನ ಒಂದು ಪವರ್ ಇದ್ದಂಗೆ ಅದು.
ಹ್ಞೂ, ಓಹೋ,
ಅದಕ್ಕೋಸ್ಕರ ಹಿಂದಿನವ್ರು ಏನು ಮಾಡ್ತಾಯಿದ್ರು, ಆ ಎರಡನ್ನು ಹಾಕ್ಕೊಂಡೇ ತರ್ತಾಯಿದ್ರು ಏನೇ ವಸ್ತುಗಳು.
ಕರೆಕ್ಟ್. ಈಗಲೂ ಏನನ್ನೋ
ಇವಾಗ ಕಜ್ಜಾಯ ಕಳಿಸ್ಬೇಕಾದ್ರೆ ಕರಿ, ಆಳು, ಮೂಳು, ಮಳೆ, ಪಟ್ರೆ ಎಲ್ಲ ಹಾಕಿ ಕೊಟ್ಟು ಕೊಡ್ತಾರೆ ಬ್ಯಾಗಲ್ಲಿ. ಏ ಇರಯ್ಯ ನಿಂಗೆ ಗೊತ್ತಾಗಲ್ಲ ಅಂತ.
ಕಳಿಸ್ತಾರೆ, ಗೊತ್ತಾಗಲ್ಲ ಅಂತ ಕಳಿಸ್ತಾರೆ.
ಮನೆ ಹತ್ರ ಬಂದ ತಕ್ಷಣ ಒಂಚೂರು ಬಿಸಾಕಬೇಕು ಅಂತ ಹೇಳ್ತಾರೆ ಅವರು.
ಹ್ಞೂ,
ಇದೆಲ್ಲ ಇದು ಈ ರೀತಿ.
ಓಕೆ.
ಆಮೇಲೆ ಬರಲೇನೆ ಒಂದು ಇದೆಲ್ಲ ಏನೂ ಗೊತ್ತಿಲ್ಲದವರು, ಇನ್ನು ನಾವು ಯಾವಾಗಂದ್ರೆ ಅವಾಗ ಓಡಾಡ್ತೀವಿ, ಏನಂದರೆ ಅದು ತರ್ತೀವಿ, ಈ ಭೂತಚೇಷ್ಟೆ ನಮಗೆ ಬರಬಾರ್ದು ಅಂತಕ್ಕಂಥವರು.
ಹ್ಞೂ ಹ್ಞೂ
ಇವಾಗ ಬ್ಯಾಂಗ್ಳೂರಲ್ಲಿ ಗಾಳಿ ಆಂಜನೇಯ ಸ್ವಾಮಿ ದೇವಾಲಯ, ಅವರು ಕೆಲವು ತಾಯ್ತಗಳನ್ನು ಕೊಡ್ತಾರೆ ಅವರು.
ಹ್ಞೂ, ಹೌದು.
ಅದರಲ್ಲಿ ಏನಿರ್ತೈತೆ, ಪರಮಾತ್ಮನ ಒಂದು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥದ್ದು ಒಂದು ಚಕ್ರ ಬರೆದಿರ್ತಾರೆ ಅವರು. ಪೇಪರಲ್ಲಾಗ್ಬೋದು, ಭುಜಪತ್ರೆಯಲ್ಲಾಗ್ಬೋದು, ಬೆಳ್ಳಿಯಲ್ಲಾಗ್ಬೋದು, ಚಿನ್ನದಲ್ಲಾಗ್ಬೋದು, ಯಾವುದೋ ಒಂದು ಕಲ್ಲು ಬರೆದು ಅದನ್ನು ಬಂದೋಬಸ್ತ್ ಮಾಡಿ ಅದನ್ನೆಲ್ಲ ಒಂದು ತಾಯ್ತಕ್ಕೆ ತುಂಬಿ ಅದನ್ನೆಲ್ಲ ಒಂದು ಗಂಟು ಕಟ್ಟಿ ಆಂಜನೇಯನ ಪಾದದ ಹತ್ರ ಇಡ್ತಾರೆ ಅವರು.
ಓಕೆ.
ಒಟ್ಟಿಗೆ ಒಂದು 100 ಸಾವಿರನೋ ಎಷ್ಟೋ ಕಟ್ತಾರೆ ಅವರು, ಯಾಕಂದ್ರೆ ಜಾಸ್ತಿ ಜನ ಹೋಗ್ತಾರಲ್ವಾ.
ಹ್ಞೂ ಹ್ಞೂ, ಹೌದು.
ಆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತಾಯಿ ಕಟ್ಸ್ಕೊಂಬರ್ರೋ ಅಂತ ಹೇಳ್ತಾರೆ ಈಗಲೂ ಎಲ್ಲರೂ ಸಿಟಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ,
ಆವಾಗ ಏನು ಮಾಡ್ತಾರೆ, ಆ ಆಂಜನೇಯನಿಗೆ ಇವರು ಒಂದಿನ ಎರಡು ದಿನ ಕಂಟಿನ್ಯೂಸ್ ಆಗಿ ಜಪ ಮಾಡ್ತಾನೆ ಇರ್ತಾರಲ್ವ, ಅಯ್ಯಪ್ಪನ ಪೂಜೆ ಮಾಡ್ತಾನೆ ಇರ್ತಾರೆ.
ಹೌದು.
ಆತನ ಒಂದು ಶಕ್ತಿ ಅದರಲ್ಲಿ ಇರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಆ ತಾಯ್ತ ನಮ್ಮಲ್ಲಿ ಇದ್ದರೆ,
ಹ್ಞೂ,
ಅಲ್ಲ ಅಲ್ಲಿನ ವಿಚಾರ ಮಾತ್ರ ಹೇಳ್ತೀನಿ, ಆ ತಾಯ್ತ ನಮ್ಮಲ್ಲಿ ಇದ್ದರೆ ಇವು ಭೂತಗಳು ನಮ್ಮನ್ನು ಚೇಷ್ಟೆ ಮಾಡಲ್ಲ.
ಅಂದರೆ ಶಕ್ತಿ ತಡೆಯುತ್ತೆ ಅಲ್ಲಿ.
ಹೌದೌದು. ಅದಾದ ಮೇಲೆ ಈ ಭೂತವೈದ್ಯರ ಕಡೆಯಿಂದ ಒಂದು ರೆಟ್ಟೆ ಬಳೆ ಇಲ್ಲ ಒಂದು ತಾಯ್ತ, ಇದಕ್ಕೇನು ಸಂಬಂಧಪಟ್ಟಿದ್ದು ಮಾಡಿಸಿ ನಮ್ಮಲ್ಲಿ ಇಟ್ಕೊಂಡಿರಬೇಕು.
ಓಕೆ.
ಆವಾಗ ನಾವು 3 ದಾರಿಯೆಲ್ಲ ನಾವು ಹೋಗು, 6 ದಾರಿಯೆಲ್ಲ ನಾವು ಹೋಗು, 16 ದಾರಿಯೆಲ್ಲ ನಾವು ಹೋಗು, ಯಾವ ಭೂತಾನೂ ನಮ್ಮನ್ನು ಮೆಟ್ಕೊಳ್ಳಲ್ಲ.
ಮುಟ್ಟಲ್ಲ.
ನೀನು ಭೂತದ್ದನ್ನು ದಾಟು, ದೆವ್ವದ್ದನ್ನು ದಾಟು, ಏನು ದಾಟನ್ನು ದಾಟ್ಕೊ, ನಿನಗೆ ಪ್ರಾಬ್ಲಮ್ ಆಗಲ್ಲ.
ಹ್ಞೂ, ಅಂದರೆ ಇಲ್ಲಿ ನಾವೇನು ಕಟ್ಟಿಕೊಂಡಿರ್ತೀವಿ ಅದು ನಮ್ಮನ್ನು.
ಎಲ್ಲ ನಮ್ಮಲ್ಲಿ ಇರ್ತೈತಲ್ಲ ಅದು, ಅದಕ್ಕೆ ಸಂಬಂಧಪಟ್ಟಂಥ ಬಂದೋಬಸ್ತ್ ಅದು, ಬೀಜಾಕ್ಷರಗಳಿರ್ತವೆ, ಬೀಜಾಕ್ಷರ.
ಓಹೋ, ಓಕೆ. ಅಂದರೆ ದುಷ್ಟಶಕ್ತಿಗಳಿಂದ ತಡೆಯುತ್ತೆ.
ಹೌದು.